ಶ್ರೀ ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನದ ದಶಕದ ಸಂಭ್ರಮದ ಸವಿನೆನಪಿಗಾಗಿ ಯಕ್ಷಗಾನ ಸ್ಪರ್ಧಾ ಕಾರ್ಯಕ್ರಮ ಹಾಗೂ ಬೃಹತ್ ಕೃಷಿ ಮೇಳವು ವಾಮಂಜೂರಿನಲ್ಲಿ ಅದ್ದೂರಿಯಾಗಿ ನಡೆದಿದೆ. ಕಾರ್ಯಕ್ರಮದಲ್ಲಿ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಮುಂಬೈ ಇದರ ಆಡಳಿತ ನಿರ್ದೇಶಕರಾದ ಕನ್ಯಾನ ಸದಾಶಿವ ಶೆಟ್ಟಿಯವರು ಭಾಗಿಯಾಗಿ ಮಾತನಾಡಿ, ಕೃಷಿಗೆ ಸಂಬಂಧಿಸಿದ ಕೆಮಿಕಲ್ ತಯಾರಿಕಾ ಕಂಪನಿಯಲ್ಲಿ ಕೆಲಸ ಮಾಡಿದ್ದೇನೆ, ನಾವು ಕೃಷಿಯಿಂದ ಸಣ್ಣದಿಂದ ನೋಡಿಕೊಂಡು ಬೆಳೆದವರಂತ ಹೇಳ್ತಾ ಕೃಷಿಯ ಮಹತ್ವವನ್ನು ತಿಳಿಸಿದ್ರು.
ಕೃಷಿ ಸಮಾಜ ಅಂದೋ ಪಪ್ಪ ಅಮ್ಮ ಎಂಗೆಲ್ಲ ಕೃಷಿ ಕೃಷಿಕರೇ. ಆ ಕೃಷಿಕರ ಎಂಕ್ಲೆ ಒಂಜಿ ವಿದ್ಯಾಭ್ಯಾಸ ಕೊರ್ನೆಟ್ ಎಂಕ್ ಕೃಷಿತ ಲೈನ್ ತತ್ತದು ಒಡೆಡೇನ ಪೋಯ ಬಾವಾ ಊರು ಕಲ್ತದು B S C M S C ಅವ್ರಿಗೆ ಕೆಮಿಸ್ಟ್ರಿ ಮಲ್ತದು. ಕೃಷಿತ ಸಂಬಂಧಪಟ್ಟನ ಒಂಜಿ ಪತ್ತಿರು ವರ್ಷ ಕೆಲಸ ಮಲ್ತನೆಟ್ ಒಂಜಿ ಏಳೆನ್ಮ ವರ್ಷ ಅನ್ನ ಕೃಷಿಗೆ ಸಂಬಂಧಪಟ್ಟನ ಕಂಪನಿ ಮಲ್ತೆ. ಕೃಷಿತ ರೋಗದ ನಿಗ್ ಬೋಡಾಪುನ ಕೆಮಿಕಲ್ ಇತ್ತ ಕೆಮಿಕಲ್ನ ಮಸ್ತ್ ಜನ ದೂರುವೆರು, ಕೆಮಿಕಲ್ ಮಸ್ತ್ ಜನ ದೂರುವೆರು ಸಾವಯವ ಅಂದ್. ಓಕೆ, ಅಂಚಾದ ಯಾನೊಂಜಿ ಐಕು ವಿರೋಧ ಸಾವಯವ ಎನ್ನ ಒಂದು ಈತೆ. ನಮ್ಮ ಸ್ವಾತಂತ್ರ್ಯ ದಿಕ್ಕನ ಸಮಯಡು ನೈನ್ಟೀನ್ ಫಾರ್ಟಿ ಸೆವೆನ್ ಅವಾಗ ಕೃಷಿಗೆ ಆತೊಂಜಿ ಪ್ರಾಧಾನ್ಯತೆ ಕೃಷಿಗೆ ಇತ್ತೇರು. ನೂದೆಟ್ ಸ್ವಲ್ಪ ಪರ್ಸೆಂಟ್ ಜನಕ್ಕಳು ಕೃಷಿಟ್ಟೆ ತೊಡಗಿಸಾದಿತ್ತನಕ್ಲು ಆ ಟೈಮುಡು. ಬಂಡ ಕೃಷಿ ಪ್ರಧಾನವಾದ ದೇಶ. ಆ ಟೈಮುಡು ಕೈಗಾರಿಕೆ ಇಜ್ಜಂಡು, I T ಇಜ್ಜಂಡು, ಬೇತೆ ಓಲ ಐತೆ ಆಧುನಿಕವಾಯಿನ ಬೇತೆ ಹೂವ ಉದ್ಯೋಗ ದಾಲ ಇಜ್ಜಂಡು. ಜನಕ್ಕಳಿಗೆ ಜೀವನೋಪಾಯಗು ಬೋಡತನ ಇತ್ತನ ಕೃಷಿ.